ವೀಕ್ಷಕರಿಗೂ ಮತ್ತೊಂದು ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ನಾನು ಈಗ ನನ್ನ ಹಿಂದೆ ಏನು ಕಾಣಿಸ್ತಾ ಇದೆ ನೋಡಿ, ಈ ಒಂದು ಶಾಲೆ ಅಂತ ಕರೀತಾರೆ ಫ್ರೆಂಚಲ್ಲಿ. ಸೊ ಆ ಶಾಲೆಯಲ್ಲಿದ್ದೀನಿ ನಾನು, ಮತ್ತೆ ನನ್ನ ವೈಫ್ ಜೊತೆ ಇದ್ದೀನಿ.
Namaskara.
<laughs> ಸೊ ಹಿಂಗೆ ಸುತ್ತಮುತ್ತ ಯಾವ ರೀತಿ ಇದೆ ಅಂತ ಒಂದು ವಿಡಿಯೋ ಇದು. ನಾನು ಹಿಂದೆ ನೀವು ಕಾಣಿಸ್ತಾ ಇರ್ಬೋದು ಎಷ್ಟು ಸುಂದರವಾಗಿರೋವಂಥ ಒಂದು ಜಾಗ ಇದು ಅಂತ ಹೇಳಿ. ಬೆಟ್ಟ, ಅಲ್ಲೆಲ್ಲ ಸ್ಕೀ ಆಟ ಆಡ್ಬೋದು. ಸೊ ನಾವು ಮೊನ್ನೆ ದಿನ ಸ್ಕೀಗೆ ಆಡೋಕ್ಕೆ ಹೋಗಿದ್ವಿ. ಆಮೇಲೆ ನೀವು ನೋಡ್ತಾ ಇರ್ಬೋದು ತುಂಬ ಸಾಕಷ್ಟು ಶಾಲೆಗಳಿದ್ದಾವೆ. ಈ ರೀತಿ ನಾವೇನು ಉಳ್ಕೊಂಡಿದ್ದೀವಿ ಅದೇ ರೀತಿಯ ಜಾಗ ಎಲ್ಲ ಕಡೆ ಇದೆ. ಸೊ ಇಲ್ಲಿ ಸುತ್ತಮುತ್ತ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ಸೊ ನಾವು ಬೇಸಿಕಲಿ ಫ್ರಾನ್ಸಿನ ಆಲ್ಪ್ಸ್ ಅಂತ ಹೇಳೋ, ಆಲ್ಪ್ಸ್ ಅಂದರೆ ಆಲ್ಪೈನ್ ಮೌಂಟೈನ್ ಅಂತೇಳಿ. ಸೊ ಆ ಒಂದು ಜಾಗದಲ್ಲಿದ್ದೇವೆ, ಆಲ್ಪೈನ್ ಮೌಂಟೇನ್ ರೀಜನಲ್ಲಿ. ನಾವು ನಿಮಗೆ ಆಲ್ರೆಡಿ ನನ್ನ ಹಿಂದಿನ ಏನು ವ್ಲಾಗ್ ಇತ್ತು ಅದರಲ್ಲಿ ನಿಮಗೆ ಹೇಳಿದ್ದೆ. ನಾನು ಹಿಂದಿನ ವ್ಲಾಗ್ ಏನಿತ್ತು ಅದರಲ್ಲಿ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೆ, ಸಾಂಜರ್ವೆ ಸಾಂಜರ್ವೆ ರೈಟ್
Saint-Gervais-les-Bains.
ಸಾಂಜರ್ವೆ ಲೆಬಾನ್ ಅಂತ ಹೇಳೋಂಥ ಒಂದು ಜಾಗ ಇದು.
Les Bains because it's a thermal area.
ಹಾಂ, ಲೆಬಾನ್ ಅಂದರೆ ಈ ಏನಂತಾರೆ ಅಂದರೆ ಒಂದು ರೀತಿ ವೋಲ್ಕೆನೋ ಇರೋ, it's volcanic right basically,
Um, I don't know, but like thermal, it's coming from the mountain, the water.
thermal thermal ಕಳ ಬೆ ಏನು ಅಂದರೆ ಈ ಭೂಮಿ ಕೆಳಗಡೆ ಕುದೀತಾ ಇರೋ ನೀರಿದೆ. ಸೊ ಆ ರೀತಿಯ ಒಂದು ಜಾಗ ಇದು. ಸೊ ಸುತ್ತಮುತ್ತ ನೋಡ್ತಾ ಇರ್ಬೋದು. ಒಂದು ನನ್ನ ಹಿಂದಿನ ವಿಡಿಯೋದಲ್ಲಿ ಐಸ್ ಆವಾಗ ಮಂಜು ಹಿಮ ಇನ್ನೂ ಬೀಳ್ತಾ ಇತ್ತು ಆ ಟೈಮು. ಇವಾಗ ಬಂದು ಹಿಮ ಬೀಳ್ತಾ ಇಲ್ಲ ಈಗ.
So house maybe here is better.
But ಹಿಮ ಬೀಳೋಕ್ಕೆ ಯಾವಾಗ ನಿಂತೋಗುತ್ತೆ, ನಿಂತ ಮೇಲೆ ಈ ರೀತಿ ಐಸ್ ಆಗುತ್ತೆ ಪೂರ್ತಿ. ನೋಡ್ತಾ ಇರ್ಬೋದು ನಿಮಗೆ ಒಳ್ಳೆ ಕನ್ನಡಿ ಥರ ಕಾಣಿಸುತ್ತೆ.
It's like
ಅಲ್ಲಿ ನಡೆದ್ರೆ ತುಂಬ ಜಾರುತ್ತೆ. ಸೊ ನಾವು ಜಾರದಿರೋ ಥರ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ನನ್ನ ಹಿಂದೆ ನಿಮ್ಗೆ ಕಾಣಿಸ್ತಾ ಇರ್ಬೋದು ನಾವು ಉಳ್ಕೊಂಡಿರೋ ಜಾಗ ತುಂಬಾ ಸೊಗಸಾಗಿದೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಸೊ ಇದು this is Christmas tree right basically.
it's like evergreen, but yeah, we use it for Christmas tree.
ಹಾಂ, ನಮ್ಮ ಹಿಂದೆ ನಿಮ್ಗೆ ಕಾಣಿಸ್ತದೆ ಇದು ಬಂದು ಕ್ರಿಸ್ಮಸ್ ಟ್ರೀ ಇದು. ಇದನ್ನೇನಕ್ಕೆ ಕ್ರಿಸ್ಮಸ್ ಟ್ರೀ ಆಗಿ ಉಪಯೋಗಿಸ್ತಾರೆ ಅಂದರೆ ಅದು ವರ್ಷ ಪೂರ್ತಿ ಆಲ್ಮೋಸ್ಟ್ ಬಿದ್ದಿದೆ, ವರ್ಷ ಪೂರ್ತಿ ಹಸಿರಾಗಿರುತ್ತೆ. ನೋಡ್ತಾ ಇರ್ಬೋದು, ನಮ್ಮ ನಾವೆಲ್ಲಿ ಉಳ್ಕೊಂಡಿದ್ದೀವಿ ಅದ್ರ ಹಿಂದೆ ಕೂಡ ಒಂದು ಆ, ಬೆಟ್ಟ ಇದೆ. ಸೊ ನಿಮ್ಗೆ ಕಾಣಿಸ್ತಾ ಇರ್ಬೋದು ಬೆಟ್ಟ, ಚಿಕ್ಕದು ಬೆಟ್ಟ, ಇಷ್ಟು ದೊಡ್ಡದಿಲ್ಲ. ನಮ್ಮ ಮನೆಯಿಂದ ಏನು ಕಾಣಿಸುತ್ತೆ ವಿವೋ ಅದು ಇದು ಇಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬಾ ಸೊಗಸಾಗಿದೆ. ಸೊ ನಾವೀಗ ಸ್ವಲ್ಪ ನಡಿಯೋಕ್ಕೆ ನಡಿಯೋಣ, ನಮ್ಮ ಮನೆ ಏನು ಸುತ್ತಮುತ್ತ ಇದೆ ಅದನ್ನು ನೋಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನನ್ನ ಹಿಂದೆ ಇಲ್ಲೊಂದು ಇಂಡಿಯನ್ ರೆಸ್ಟೋರೆಂಟ್ ಇದೆ. ಗೋ ನಾವಿಲ್ಲಿ ಬಂದು ನೋಡಿದ್ವಿ, ನೋಡ್ಬಿಟ್ಟು ಏನಿದು ಇಲ್ಲಿ ಇಂಥ ಜಾಗದಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಇರುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಯಾಕೆಂದರೆ ಅಲ್ಲೆಲ್ಲ ಸಾಮಾನ್ಯವಾಗಿ ಬರೋದು ಫ್ರಾನ್ಸಿನ ಜನ ಜಾಸ್ತಿ ಇರ್ತಾರೆ, ಸ್ವಿಟ್ಜರ್ಲ್ಯಾಂಡು, ಇಟಲಿ, ಆಮೇಲೆ ಮತ್ತು ಯು ಕೆ, ಆ ರೀತಿಯ ಜಾಗಗಳಿಂದ ಬರೋದು. Should we go there and cross?
Sure. Where do you wanna go?
There is a crossing there.
Yeah.
Car ಇಲ್ಲಿ ರೋಡ್ ಪಕ್ಕದಲ್ಲಿದ್ದೇವೆ, ದಾಟೋಣ ಅಂತ ನೋಡ್ತಾ ಇದ್ದೇವೆ. Maybe after this car. No, there's just too many.
Yeah, let's oh no. Let's walk on the side.
ಸ್ವಲ್ಪ ರೋಡ್ ದಾಟಕ್ಕೆ ತೊಂದರೆ ಆಗ್ತಾ ಇದೆ. Should we let them pass as well?
Yeah, let those pass.
Yeah.
So we go towards the center?
What do you think? What, what should we do?
Yeah, anything is fine.
Towards the center, or,
Yeah.
or we could also go there or
Anything is fine.
ನಮ್ಮ ಹಿಂದ್ಗಡೆ ಇಲ್ಲಿ ಇಲ್ಲೇನು ಕಾಣಿಸ್ತಾ ಇದೆ, ಇದು ಬಂದು ಡಂಪ್ಸ್ಟರ್ ಇದು, ಆ, ಕಸನ ಕಸ ಹಾಕಕ್ಕೆ ಇರೋಂಥ ಜಾಗ. ನಮ್ಮ ಹಿಂದೆ ನಮ್ಮ ಹಿಂದೆ ಒಂದು ಒಳ್ಳೆ ತುಂಬಾನೇ ಸುಬ್ doesn't look as good on the camera, the mountain behind. ಇಲ್ಲಿ ನೋಡಿ, ಇಲ್ಲೊಂದು ಅದ್ಭುತವಾದ ಬೆಟ್ಟ ಇದೆ. ಕ್ಯಾಮ್ರಾದಲ್ಲಿ ಏನು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅನ್ನೋ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ನೋಡೋಕ್ಕೆ ಒಂದು ರೀತಿ ತುಂಬಾನೇ ಅದ್ಭುತವಾಗಿರುವಂಥ ಒಂದು ಜಾಗ ಅದು. ಬೆಟ್ಟ ತುಂಬ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. Should we go towards the center or should we go backwards?
Yeah. Let's go down the center.
ತುಂಬಾ ಫೆಸಿಲಿಟಿಗಳು ತುಂಬಾ ಚೆನ್ನಾಗಿದ್ದಾವೆ, ಜಾಗ ತುಂಬ ನೀಟಾಗಿ ಇಟ್ಟಿದ್ದಾರೆ ಎಲ್ಲ ಪೂರ್ತಿ. ನಾವು ಇವತ್ತಿನ ದಿನ ಇದಾದಮೇಲೆ ಶಾಮೋನಿ ಅಂತ ಹೇಳೋ ಒಂದು ಜಾಗಕ್ಕೆ ಹೋಗ್ತೀವಿ. ಆ, ಇವಾಗ ನಾವು ಸಿಟಿ ಸೆಂಟರ್ ಹತ್ರ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾವು ಸಿಟಿ ಸೆಂಟರ್ಗೆ ಏನಾದರೂ ಹೋದರೆ ಅಲ್ಲಿಂದ ಮತ್ತೊಂದು ವಿಡಿಯೋ ಮಾಡ್ತೀನಿ. ಸೊ ಈ ಒಂದು ವ್ಲಾಗ್ ಏನು ಮಾಡಿ ಏನಕ್ಕೆ ಮಾಡಿದ್ದೆ ನಾನು ಅಂತಂದರೆ, ನಾವು ಉಳ್ಕೊಂಡಿರೋಂಥ ಜಾಗದಲ್ಲಿ ಯಾವ ರೀತಿ ಸುತ್ತಮುತ್ತ ಯಾವ ರೀತಿ ಇದೆ ಅಂತ ಹೇಳಿ ತೋರ್ಸೋಕ್ಕೆ. ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಇದೆ ನೋಡಿ, ತಾಜ್ Mahal ಅಂತ ಹೇಳಿ ಕಾಣಿಸ್ತಾ ಇರ್ಬೋದು ನಿಮಗೆ.
<laughs> Taj Mahal.
ಸೊ ಸೊ ಇಲ್ಲಿಗೆ ಈ ಒಂದು ವ್ಲಾಗ್ ಮುಗ್ಸೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.